ಬೆಂಗಳೂರಿನ Wilson Garden Chinnayanpalya ದಲ್ಲಿ ನಡೆದಂತಹ ಸ್ಫೋಟಕ ಅಂದ್ರೆ ನಿಗೂಢವಾಗಿ ಸ್ಫೋಟ ಆಗಿರುವಂತಹ ಆ ಸ್ಥಳದಲ್ಲಿ ನಾನೀಗ ಇದ್ದೀನಿ. ಆ ದೃಶ್ಯವನ್ನು ತೋರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಈಗ ಗಮನಿಸಬಹುದು ನೀವು, ಬೆಂಗಳೂರಿನಲ್ಲಿ ಅಂದ್ರೆ ಇವತ್ತು ಸ್ವತಂತ್ರ ದಿನಾಚರಣೆ ದಿನನೇ ಈ ರೀತಿಯಾಗಿ ಸ್ಫೋಟ ಆಗಿರುವಂಥದ್ದು, ನಿಗೂಢ ಸ್ಫೋಟ ಆಗಿದೆ ಅನ್ನುವಂತಹ ಮಾಹಿತಿ ಈಗ ಸದ್ಯ ಸಿಗ್ತಿರುವಂಥದ್ದು. ದೃಶ್ಯದಲ್ಲಿ ಕೂಡ ಈಗ ಗಮನಿಸಬಹುದು, ಅಂದ್ರೆ ಸಿಲಿಂಡರ್ ಸ್ಫೋಟ ಆಗಿರುವಂತಹ ಹಿನ್ನೆಲೆಯಲ್ಲಿ ಸುಮಾರು ಎಂಟಕ್ಕೂ ಹೆಚ್ಚು ಮನೆಗಳು ಈಗ ಹಾನಿಯಾಗಿರುವಂಥದ್ದು. ಹಾನಿಯಾಗಿರುವಂತಹ ಮನೆಗಳ ದೃಶ್ಯವನ್ನು ಕೂಡ ಈಗ ಗಮನಿಸ್ತಾ ಇದ್ದೀರಾ. ಸುಮಾರು ಅಂದ್ರೆ ಈ ಒಂದು ಸ್ಫೋಟ ಆದಂತಹ ಹಿನ್ನೆಲೆಯಲ್ಲಿ ಸುಮಾರು ಹದಿನೈದಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿರುವಂಥದ್ದು. ಅದರಲ್ಲಿ ಒಬ್ಬ ಯುವಕ ಸಾವನ್ನಪ್ಪಿರುವಂಥದ್ದು, ಚಿಕಿತ್ಸೆ ಫಲಕಾರಿ ಆಗದೆ ಸಾವನ್ನಪ್ಪಿರುವಂಥದ್ದು ದೃಶ್ಯದಲ್ಲಿ ಕೂಡ ಗಮನಿಸಬಹುದು. ಸಂಪೂರ್ಣವಾಗಿ ಈ ಒಂದು ಸ್ಫೋಟ ಆಗಿರುವಂತಹ ಮನೆಯ ಅಕ್ಕಪಕ್ಕ ಮನೆಗಳು ಕೂಡ ಛಿದ್ರ ಛಿದ್ರ ಆಗಿರುವಂಥದ್ದು. ಮನೆಯ ಮೇಲ್ಛಾವಣಿನೂ ಕೂಡ ಈಗ ಸಂಪೂರ್ಣವಾಗಿ ಜಖಂ ಆಗಿರುವಂಥದ್ದು. ಅಂದ್ರೆ ಒಂದಸ್ತಿನ ಕಟ್ಟಡ ಅಂತ ಹೇಳಿ ಹೇಳ ಹೇಳಾಗುವಂಥದ್ದು. ಸಂಪೂರ್ಣವಾಗಿ ಈ ಕಟ್ಟಡ ನೆಲಸಮ ಆಗಿದ್ರೆ ಅಕ್ಕಪಕ್ಕದಲ್ಲಿದ್ದಂತಹ ಸೀಟಿನ ಮನೆಗಳು ಕೂಡ ಛಿದ್ರವಾಗಿರುವಂಥದ್ದು. ಸದ್ಯ ನಾನೀಗ ಈ ಒಂದು Wilson Garden ಚಿನ್ನಯ್ಯನ ಪಾಳದ ಪಾಳ್ಯದ ಒಂದು ಸ್ಥಳದಲ್ಲಿದ್ದೀನಿ, ಘಟನೆ ನಡೆದಂತಹ ಸ್ಥಳದಲ್ಲಿದ್ದೀನಿ. ಈಗಾಗಲೇ ಏನು ಸ್ಥಳಕ್ಕೆ ಮುಖ್ಯಮಂತ್ರಿಗಳು ಹಾಗೆ ಪೊಲೀಸ್ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಹಾಗೆ ಅಗ್ನಿಶಾಮಕ ದಳದವರು ಕೂಡ ಈಗ ಭೇಟಿಯನ್ನು ನೀಡಿರುವಂಥದ್ದು. ಹಾಗೆ ಮನೆಯ ಒಳಗಡೆ ಏನಾದರೂ ಅವಶೇಷಗಳು ಇದೆಯಾ ಅನ್ನುವಂಥದ್ದನ್ನ ಹುಡುಕ್ತಾ ಇರುವಂಥದ್ದು. ಇನ್ನೂ ಕೂಡ ಶೋಧ ಕಾರ್ಯ ನಡೀತಿದೆ ಅಂತಲೇ ಹೇಳ್ಬೋದು. ಆದರೆ ಇವತ್ತು ಸ್ವತಂತ್ರ ದಿನಾಚರಣೆಯ ದಿನನೇ ಈ ರೀತಿಯಾದಂತಹ ಒಂದು ಘಟನೆ ನಡೆದಿರುವಂಥದ್ದು ಸದ್ಯ ಬೆಂಗಳೂರಿನ ಜನ ಬೆಚ್ಚಿ ಬಿದ್ದಿದ್ದಾರೆ ಅಂತಾನೆ ಹೇಳ್ಬೋದು. ಆದರೆ ನಿಗೂಢವಾಗಿ ಸ್ಫೋಟ ಆಗಿದೆ ಅನ್ನುವಂತಹ ಒಂದು ಕಡೆ ಅನುಮಾನ ಕಾಡ್ತಾ ಇದ್ರೆ, ಇನ್ನೊಂದು ಕಡೆ ಸ್ಥಳೀಯರು ಕೂಡ ಅಂದ್ರೆ ಪ್ರತ್ಯಕ್ಷದರ್ಶಿಗಳು ಹೇಳಿದ ಹಾಗೆ ಸಿಲಿಂಡರ್ ಸ್ಫೋಟ ಆಗಿರುವಂಥದ್ದು. ಅಂದ್ರೆ ನಿನ್ನೆ ಅಥವಾ ಮೊನ್ನೆಯಿಂದ ಸಿಲಿಂಡರ್ ಖಾಲಿಯಾಗಿತ್ತು. ಅಂದ್ರೆ ತಗೊಂಬಂದಿರುವಂತಹ ಸಂದರ್ಭದಲ್ಲಿ ಸಿಲಿಂಡರ್ ರಾತ್ರಿ ಇಡೀ ಸೋರಿಕೆಯಾಗಿ ಬೆಳಗ್ಗೆ ಸ್ಫೋಟ ಆಗಿದೆ. ಹಾಗಾಗಿ ಸ್ಫೋಟದ ತೀವ್ರತೆಗೆ ಸುಮಾರು ಎಂಟಕ್ಕೂ ಹೆಚ್ಚು ಮನೆಗಳಿಗೆ ಹಾನಿಯಾಗಿದೆ ಅನ್ನುವಂತಹ ಮಾಹಿತಿ ಈಗ ಇರುವಂಥದ್ದು. ಸುಮಾರು ಎಂಟರಿಂದ ಹತ್ತು ಜನ ಈಗ ತೀವ್ರ ಗಾಯಗಳಿಂದ ಗಾಯದಿಂದ ಈಗ ನರಳ್ತಾ ಇರುವಂಥದ್ದು. ಅಂದ್ರೆ ಚಿಕಿತ್ಸೆ ಕೂಡ ಈಗ ಪಡೀತಾ ಇದ್ದಾರೆ. ಅಂದ್ರೆ ಚಿಕಿತ್ಸೆ ಫಲ ಫಲಕಾರಿಯಾಗದೆ ಒಬ್ಬ ಬಾಲಕನು ಕೂಡ ಈಗ ಸಾವನ್ನಪ್ಪಿರುವಂಥದ್ದು ಈಗ ಒಂದು ರೀತಿಯಾಗಿ ಕುಟುಂಬಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.